ವೀಕ್ಷಕರೇ ನಮಸ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಜೀವಗಳು ಒಂದು ಹಗಲು ಅನ್ನಕ್ಕಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕಾಯ್ತಾ ಇರ್ತವೆ. ಯಾರಾದರೂ ಬಿಸಾಕಿದ್ರೆ ಮಾತ್ರ ಅದನ್ನು ತೆಗೆದು ಊಟ ಮಾಡ್ತವೆ. ಇವಕ್ಕೆ ಕೈಕಾಲಿಲ್ಲ ಅಡುಗೆಯನ್ನು ಪ್ರಿಪೇರ್ ಮಾಡ್ಕೊಂಡು ತಿನ್ನೋದಕ್ಕೆ. ಇಲ್ಲಿ ನೋಡಿ, ಈ ಬಡ ಜೀವಗಳಿಗೆ ಯಾರಾದರೂ ತಮ್ಮಲ್ಲಿ ಉಳಿದಂತಹ ಅನ್ನವನ್ನು ಅಥವಾ ವೇಸ್ಟ್ ಆದಂತಹ ಅನ್ನವನ್ನು ಇವುಗಳು ಇರೋ ಜಾಗಕ್ಕೆ ಹೋಗಿ ಹಾಕಿ. ಯಾಕಂದರೆ ಇವುಗಳು ಎಷ್ಟು ಪರದಾಡ್ತಿರ್ತವೆ ಆಹಾರಕ್ಕಾಗಿ ಅಂತಂದರೆ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಬೀದಿ ನಾಯಿಗಳಿಗೆ ಬೈಯೋ ಬದಲು, ಅವು ಕಂಡಾಗ ಅವನ್ನ ಓಡಿಸೋ ಬದಲು, ಅವಕ್ಕೆ ಅಂತ ಉಳಿದಿರೋದು ಏನೇ ಉಳಿದಿದ್ರು ವೇಸ್ಟ್ ಆಗುವಂಥದ್ದನ್ನು ಎಲ್ಲೋ ಚರಂಡಿಯಲ್ಲಿ ಹಾಕೋ ಬದಲು ಇವುಗಳು ಇರೋ ಜಾಗಕ್ಕೆ ಹೋಗಿ ಹಾಕಿದ್ರೆ ಅವು ತಿಂದು ಸಂತೋಷವಾಗಿ ಆ ದಿವಸವನ್ನು ಕಳೀತವೆ. ಇಲ್ಲಿ ನೋಡಿ, ಊಟಕ್ಕಾಗಿ ಎಷ್ಟು ಪರದಾಡ್ತಿದ್ದಾವೆ, ಆಹಾರಕ್ಕಾಗಿ ಎಷ್ಟು ಹುಡ್ಕಾಡ್ತಿದ್ದಾವೆ ಅಂದರೆ ಹೇಳಬಾರ್ದು. ಅಲ್ಲಿ ಯಾರಾದರೂ ಆ ಕಡೆ ಸೈಡು ಇದರಲ್ಲಿ ಬಿಸಾಕಿದ್ರೆ ಅವನ್ನ ಹುಡುಕಿ ತಿನ್ನುವಂತಹ ಜೀವಗಳಿವು. ಯಾರೂ ಹಾಕಲಿಲ್ಲ ಅಂದರೆ ಅವತ್ತಿನ ದಿವಸ ಇವಕ್ಕೆ ಆಹಾರನೇ ಇಲ್ಲ. ತಿಂಗಳುಗಟ್ಟಲೆ ವಾರಗಟ್ಟಲೆ ಉಪವಾಸ ಇರ್ತವೆ ಈ ಜೀವಗಳು. ದಯವಿಟ್ಟು ನೀವು ಇವಕ್ಕೆ ಊಟವನ್ನು ಹಾಕಿದ್ರೆ ಇದರ ಸೇವೆ ಸಾಕ್ಷಾತ್ ಭೈರವೇಶ್ವರನ ಸೇವೆ ಮಾಡಿದಷ್ಟು ಸಮ. ಧನ್ಯವಾದಗಳು ವೀಕ್ಷಕರೇ. ಬೀದಿ ನಾಯಿಗೆ ದಯವಿಟ್ಟು ಯಾರೂ ಬೈಬೇಡಿ, ಯಾರೂ ಹೊಡಿಬೇಡಿ. ನಿಮ್ಮಲ್ಲಿ ಉಳಿದಂತಹ ಆಹಾರವನ್ನು ಅವುಗಳಿಗಾಗಿ ಮೀಸಲಿಡಿ. ಯಾಕಂದರೆ ಆ ಬಡ ಜೀವಗಳ ಪಾಡು ಹೇಳೋದಕ್ಕಾಗೋದಿಲ್ಲ. ಅಷ್ಟು ಒಳ್ಳೆಯ ಮುಗ್ಧ ಪ್ರಾಣಿಗಳವು. ಧನ್ಯವಾದಗಳು.